ಅಮಾನತುಗೊಂಡ PSI Narasimharaju ಬಗ್ಗೆ ಸಾರ್ವಜನಿಕರು ಹೇಳುವುದೇನು? ಬೆಳಗಾವಿ ಜಿಲ್ಲೆ ಸಂಕೇಶ್ವರ ಪೊಲೀಸ್ ಠಾಣೆಯ PSI Narasimharaju JD ಅಮಾನತು ಮಾಡಿದ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಾರ್ವಜನಿಕರು ನಮ್ಮ ವಾಹಿನಿಯ ಮೂಲಕ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಒಬ್ಬ ಒಳ್ಳೆಯ ನಿಷ್ಠಾವಂತ ಅಧಿಕಾರಿ ನರಸಿಂಹರಾಜು ಜೆಡಿ ಇವರನ್ನು ಅಮಾನತು ಮಾಡಿದ್ದೀರಿ. ಯಾವ ಆಧಾರದ ಮೇಲೆ? ಅಥವಾ ಆ ಮಹಿಳೆ ಬಂದು ತಮ್ಮ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ನನಗೆ ಅನ್ಯಾಯ ಆಗಿದೆ, ನನ್ನ ಕೇಸ್ ದಾಖಲಿಸಿ ಅಂತ ಹೇಳಿದ್ದಾಳ ಏನು ಎಂದು ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಿಡಿಕಾರಿದ್ದಾರೆ. ಇನ್ನು ಸರಿಯಾದ ರೀತಿ ವಿಚಾರಣೆ ನಡೆಸಿ. ನಮ್ಮ ಪ್ರಕಾರ ಒಬ್ಬ ಒಳ್ಳೆಯ ನಿಷ್ಠಾವಂತ ಅಧಿಕಾರಿಗೆ ಅನ್ಯಾಯ ಆಗಬಾರದು. ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಇದ್ದಂಥ ಸಿಸಿ ಕ್ಯಾಮೆರಾ ತೆಗೆದು ನೋಡಿ, ನಂತರ ಸೂಕ್ತ ತನಿಖೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ವಾಹಿನಿಯ ಮೂಲಕ ಮನವಿ ಮಾಡಿದ್ದಾರೆ.
ಸಂಕೇಶ್ವರ ಪೊಲೀಸ್ ಸ್ಟೇಷನ್ ಅಧಿಕಾರಿ ಆದಂಥವರಿಗೆ ಅಪರಾಧ ಬಂದಿದೆ. ಅವರು ಒಳ್ಳೆಯ ಮನುಷ್ಯರು. ನಮ್ಮಲ್ಲಿ ಕಳ್ಳತನ ಆದಾಗ ನಮ್ಮಲ್ಲಿ ಬಂದು ನಮ್ಮ ಮನೆ ಮನುಷ್ಯನಗತ್ಲೆ, ನಮ್ಮ ಅಕ್ಕ ತಂಗಿಯರಂತೆ ನಮ್ಮನ್ನು ಭಾವಿಸಿ ಅವರು ಎಲ್ಲ ತನಿಖೆ ಮಾಡಿಕೊಂಡು ಹೋದರು. ಆದರೆ ಅವರ ಮೇಲೆ ಅಪರಾಧ ಬಂದಿದೆ ಅಂದರೆ ಅವರು ಒಬ್ಬ SP ಸಾಹೇಬರಿಗೆ ಮನವಿ ಮಾಡಿ ಕೇಳಿಕೊಳ್ಳುತ್ತೇನೆ. ಅವರು ಯಾರು ಅವರಿಗೆ ದೂರು ಕೊಟ್ಟಿದ್ದಾರೆ, ಅವರಿಗೆ ತನಿಖೆ ಮಾಡಲಿ. ಅವರು ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ ಅಂದರೂ ಕೂಡ ಅವರು ನಾವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿದರು. ಆದರೆ ಪೊಲೀಸ್ ಸ್ಟೇಷನ್ಗೆ ಅವರು ಬಂದಿಲ್ಲ, CC camera ಆದರೆ ಚೆಕ್ ಮಾಡಿ ಅಂತ ಹೇಳ್ತಾರೆ ಅವರು. ಆದರೆ ಅವರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ತಂದು ತನಿಖೆ ಮಾಡಿದೆ ಅಂತ ಹೇಳಲು ಮನವಿ ಮಾಡಿಕೊಳ್ಳುತ್ತೇನೆ SP Saheb ಅವರಿಗೆ. Thank you.
40 ವರ್ಷ ರಾಜಕೀಯ ಒಳಗೆ ನಾನು ಕೆಲವೊಂದು ಠಿಕಾಣ ಕೆಲವೊಂದು ಸಲ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಇಂಥ PSI ನಾವು ನೋಡಿಲ್ಲ. ಪ್ರತಿಯೊಂದು ಸಣ್ಣ ಮನುಷ್ಯನ ಸಕಟ ಸಂಪರ್ಕದಾಗಿದ್ದ, ಪ್ರತಿಯೊಂದು ಅವ್ರ ಕಳುತ್ ಕೈಲೇ ಅವರು ವೇಳೆಗೆ ಕೆಲಸ ಕೊಟ್ಟಂಥ ವ್ಯಕ್ತಿ ಮತ್ತು ಇಂಥ ಅಪರಾಧ ಬಂದೈತಿ. ದಯಮಾಡಿ SP ಸಾಹೇಬ್ರಿಗೆ ನಾವು ನಮ್ಮ ಮನವಿ ಕಳಿಸ್ತೀವಿ. ನಮ್ಮ ಪಂಚಾಯತ್ ಸದಸ್ಯರು, ಕಣಗಲ ಪಂಚಾಯತ್ ಸದಸ್ಯರು ಕೂಡಿ ಇವ್ರ ಮ್ಯಾಲೆ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇವ್ರ ಮ್ಯಾಲೆ ಅನ್ಯಾಯ ಆಗಬಾರ್ದು ಹಂಗೆ ನೋಡ್ಕೋಬೇಕಂತ ನಾ ಹೇಳ್ತೇನೆ.